ಕಾರ್ಯಕ್ರಮ ಆಗಿದೆ ಅಷ್ಟೇ. ಸೊ ಈಗಾಗಲೇ ಮುಂಚೆ ನಿಗದಿ ಆಗಿತ್ತು, ಅದೇ ಅದರಲ್ಲಿದೆ ಅಂತಂತ ವಿಶೇಷ ಏನಿಲ್ಲ. ಮುಂಚೆನೇ ಯಾವ ರೀತಿ ಮಾಡಬೇಕಂತ KPCಯಿಂದ ನಮಗೆ ನಿರ್ದೇಶನ ನೀಡಿದರು. ಆ ರೀತಿ ಎಲ್ಲ ಸಚಿವರು, ಶಾಸಕರು, ಕಾರ್ಯಕರ್ತರು ಕೆಲಸ ಮಾಡ್ತಿದ್ದಾರೆ. ನಾಳೆ ಯಶಸ್ವಿಯಾಗಿ ಆ ಕಾರ್ಯಕ್ರಮ ಮಾಡ್ತೀವಿ ಅಷ್ಟೇ.
ಸರ್, ಈಗ ಅಂಬೇಡ್ಕರ್ ಹೆಸರಲ್ಲಿ ಕಾರ್ಯಕ್ರಮ ನಡೀತಾ ಇದೆ. ಅಂಬೇಡ್ಕರ್ಗೆ ಗೌರವ ಕೊಡದೇ ಇರೋ ಅಂಬೇಡ್ಕರ್ ಹೆಸರಲ್ಲಿ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಯಾವ ನೈತಿಕತೆ ಇಟ್ಕೊಂಡು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ ಅಂತ ಬಿಜೆಪಿ ಅವರು.
ಹಂಗೆ ಹೇಳ್ತಾರೆ ಅವ್ರು. ಮತ್ತು ಅವ್ರು ಏನು ಮಾಡ್ಯಾರ, ಮೊನ್ನೆ ಮೊನ್ನೆ ಎಲ್ಲ ಭಾಳ ದಿವಸದಿಂದ ಏನು ತಾಜಾ ಇದೆ ಇನ್ನೂ ಅವ್ರದ್ದು ಮತ್ತು ಅದನ್ನು ಕೇಳಬೇಕಲ್ಲ ನೀವು. ತಾಜಾ ಇನ್ನೂ 15 ದಿವಸ ಹಿಂದೆ ಅತ್ಯಂತ ತಾಜಾ ಹೇಳಿದ್ದಾರೆ ಅಂಬೇಡ್ಕರ್ ಬಗ್ಗೆ. ಹಿಂಗಾಗಿ ಅವ್ರಿಗೆ ಕೇಳುವಂಥ ನೈತಿಕತೆ ಇಲ್ಲ.
ಸರ್, ಈಗ ಇನ್ನೊಂದು ವಿಚಾರ, ಡಿಕೆ ಶಿವಕುಮಾರ್ ಮತ್ತೆ ನಿಮ್ಮ ನಡುವಿನ ಫೈಟ್ ಅಂತ ಹೇಳಿ ಸಾಕಷ್ಟು ಮುಸ್ಕಿಟ ಗುದ್ದಾಟ ನಡೀತಾ ಇದೆ.
ಮುಸ್ಕಿನ ಗುದ್ದಾಟ, ಕೋಲ್ಡ್ ವಾರ್.
ಆಮೇಲೆ ಇವತ್ತು ಡಿಕೆ ಅವರು ಇವತ್ತು ಮಾಧ್ಯಮದವ್ರ ಮೇಲೆ ಗರಂ ಆಗಿದ್ದಾರೆ.
ಎಲ್ಲಿದೆ, ಯಾವ ಕಡೆ ಇದೆ ಅದು? ಯಾಕೆ?
ಬೆಳಗಾವಿಯಲ್ಲಿ ಡರ್ಟಿ ಪಾಲಿಟಿಕ್ಸ್ ನಡೀತಾ ಇದೆ, ಡರ್ಟಿ ಪಾಲಿಟಿಕ್ಸ್ ಬಗ್ಗೆ ನಾನು ಮಾತಾಡಲ್ಲ. ಏನಿದು ಬೆಳಗಾವಿ ಡರ್ಟಿ ಪಾಲಿಟಿಕ್ಸ್ ಅನ್ನೋದು ಯಾಕೆ ಅಂತ?
ಏನನ್ನ ಅದನ್ನು ಅವ್ರನ್ನೇ ಕೇಳಬೇಕಲ್ಲ. ನಾ ಹೇಳಿದ್ರೆ ಅದಕ್ಕೆ ಅವ್ರನ್ನ ಕೇಳ್ರಿ, ನಾ ಕೇಳಿಲ್ಲ ಅದಕ್ಕೆ. ಇನ್ನು ಅವ್ರು ಹೇಳಿದ ಕುತ್ರ, ನೀವು ಬೆಂಗಳೂರಾಗ ಹೇಳಿದ ಕುತ್ರ ನನಗೆ ಹೆಂಗೆ ಕೊಡ್ಲ? ಅವ್ರು ಯಾವ ಉದ್ದೇಶ ಇಟ್ಕೊಂಡು ಕೊಟ್ಟರು, ಯಾಕೆ ಕೊಟ್ಟರು ಅಂತ ಅವ್ರು ಕೇಳಬೇಕು. ಸೊ ರಾಜಕೀಯದಲ್ಲಿ ಸರಿ ಇದೆ, ನಾವು ಕಾರ್ಯಕ್ರಮ ಮಾಡ್ತಾ ಇದ್ವಿ. ನಮ್ಮ ಗುರಿ ಇರೋದು ಅದನ್ನು ಕಾರ್ಯಕ್ರಮ ಯಶಸ್ವಿ ಮಾಡೋದು ಅಷ್ಟೇ.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.